Girish sir, ಇನ್ನೂ ಅಧ್ಯಕ್ಷರಾಗಿ ಇರೋದು ಜೋ ಬೈಡನ್. ಸೊ ಇನ್ನು ಮೂರು ತಿಂಗಳ ಕಾಲ ಅವರ ಕೈಯಲ್ಲಿ ಅಧಿಕಾರ ಇರುತ್ತೆ. ಈ ಮೂರು ತಿಂಗಳಲ್ಲಿ ಬೈಡನ್ ಮಾಡಬಹುದಾಗಿರೋದೇನು?
ಸಿ, ಬೈಡನ್ ಅವ್ರಿಗೆ ಇನ್ನೂ ಪವರ್ ಇದೆ, ಇನ್ನೂ ಮೂರು ತಿಂಗಳ ಕಾಲ ಪವರ್ ಇದೆ. ಇವರು ಅಧಿಕೃತವಾಗಿ ಇನ್ನೂ ಅಧ್ಯಕ್ಷರಾಗಿಲ್ಲ. ಯಾಕಂದ್ರೆ ಈಗ ಎಲೆಕ್ಟ್ರಾಲ್ ಕಾಲೇಜ್ ಫಾರ್ಮೇಶನ್ ಆಗಿದೆ, ಇಪ್ಪತ್ತನೇ ತಾರೀಕು ಅವ್ರದ್ದೆಲ್ಲ ವೋಟಿಂಗ್ ಆಗುತ್ತೆ, ಅದೆಲ್ಲ ವೈಟ್ ಹೌಸಿಗೆ ಹೋಗುತ್ತೆ, ಅಲ್ಲೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಯಾರು ಅಧ್ಯಕ್ಷರು ಅಂತ ಘೋಷಣೆ ಮಾಡೋ ಅಷ್ಟರಲ್ಲಿ ಇಪ್ಪತ್ತೇಳನೇ ತಾರೀಕು ಆಗುತ್ತೆ. ಸೊ ಜನವರಿ ಇಪ್ಪತ್ತಕ್ಕೆ ಅವರು ವೈಟ್ ಹೌಸ್ಗೆ ಎಂಟ್ರಿ ಆಗ್ತಾರೆ ಅಧ್ಯಕ್ಷರಾಗಿ. ಸೊ ಈ ಒಂದು ಅವಧಿಯಲ್ಲಿ ಅವ್ರು ಏನೇನು ಮಾಡ್ಬೋದು? ಈಗ ಯುಕ್ರೇನ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅವರು ಲಾಂಗ್ ರೇಂಜ್ ಮಿಸೈಲ್ಸ್ನ ಯೂಸ್ ಮಾಡೋಕೆ ಅವರು ಪರ್ಮಿಷನ್ ಕೊಟ್ಟಿಲ್ಲ. ಲಾಂಗ್ ರೇಂಜ್ ಮಿಸೈಲ್ಸ್ ಅಂದರೆ ಮಾಸ್ಕೋ ಹೊಡೆಯುವಂಥ ಮಿಸೈಲು, ಇಲ್ಲ ಸೆಂಟ್ ಪೀಟರ್ಸ್ಬರ್ಗ್ ಹೊಡೆಯುವಂಥ ಮಿಸೈಲ್ ರಷ್ಯಾದಲ್ಲಿ, ಆ ಥರ ಮಿಸೈಲ್ಸ್ಗಳಿಗೆ ಅವ್ರ ಪರ್ಮಿಷನ್ ಇನ್ನೂ ಕೊಟ್ಟಿಲ್ಲ. ಅದನ್ನು ಕೊಡಬಹುದು, ಹೇಳಕ್ಕ ಕೊಡಬಹುದು, ಹೇಳಕ್ಕಾಗಲ್ಲ. But anyhow we have to see ಅವ್ರು ಮಾಡ್ತಾರ ಅಂತ ಒಂದು. ಎರಡನೇದು, ಯುಕ್ರೇನ್ಗೆ ಇವ್ರು ಯಾವತ್ತಿದ್ರು ದುಡ್ಡು ಕೊಡಲ್ಲ, because he is very supportive to Zelensky. ಏನಾದರೂ ಇವರು ಒಂದು ಪಾಲಿಸಿ ತಂದು ಇಷ್ಟು ದುಡ್ಡು ಬಡ್ಜೆಟಲ್ಲಿ ಯುಕ್ರೇನ್ಗೆ ಕೊಡ್ ಕೊಡ ಕೊಡಲೇಬೇಕು ಅನ್ನೋ ಒಂದು ಚಾನ್ಸಸ್ಸು ಇದೆ. ಬಟ್ ಅದರಲ್ಲಿ ಒಂದು ಏನಪ್ಪಾ ಅಂದ್ರೆ, ಸಿ, ಅದರಲ್ಲಿ ಎರಡು ಹೌಸ್ ಇದೆ, ಒಂದು ಸೆನೆಟ್ ಮತ್ತೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್. ಈಗ ಸೆನೆಟ್ ಅಲ್ಲಿ ಅತಿ ಹೆಚ್ಚು ಇವರೇ ಬಂದಿದ್ದಾರೆ, ರಿಪಬ್ಲಿಕನ್ಸ್ ಬಂದಿದ್ದಾರೆ. ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಇನ್ನೂ ಬರ್ತಾ ಇದೆ. ಅಕಸ್ಮಾತ್ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಅಲ್ಲೂ ಇವರೇ ಜಾಸ್ತಿ ಬಂದ್ಬಿಟ್ರೆ ರಿಪಬ್ಲಿಕನ್ಸ್, then ಇವ್ರು ಏನಂದ್ರೆ ನಮ್ಮ ರಾಜ್ಯಸಭಾ ಲೋಕಸಭಾ ಎರಡು ಒಂದೇ ಪಾರ್ಟಿ ಇದ್ರೆ ಯಾವ ಡಿಸಿಷನ್ ಹೇಳಿದ್ರು ಪಾಸ್ ಆಗ್ತಾ ಹೋಗುತ್ತೆ. ಸೊ ಆ ಥರ ಅವ್ರು ಏನೇ ಪಾಲಿಸಿ ತಂದ್ರು ಅದು ಈಗ ಆಟೋಮೆಟಿಕ್ ಪಾಸ್ ಆಗುತ್ತೆ. ಸೊ ಈ ತರ ಕಾಂಗ್ರೆಸ್ ಫಾರ್ಮ್ ಆದಾಗ ಏನಾಗುತ್ತೆ, ಅವಾಗ ಇವರು ಆ ಬಡ್ಜೆಟ್ ಏನಾರು ಅಲೋಕೇಟ್ ಮಾಡಿದ್ರೆ ಕಾಂಗ್ರೆಸ್ ಒಪ್ಪಬೇಕು. It is not an individual decision, Congress has to agree for that. So ಅದರಲ್ಲೆಲ್ಲ ಒಂದ್ ಕಡೆ ಹೊಡೆತ ಆಗದೆ ಇರ್ಬೋದು. ನೆಕ್ಸ್ಟ್ ನಾವು ಇಸ್ರೇಲ್ಗೆ ಬರಕ್ ಹೋದ್ರೆ, ಇಸ್ರೇಲಲ್ಲಿ ಟ್ರಂಪ್ ಮತ್ತೆ ಅಲ್ಲ ಸಾರಿ ನೆಟನ್ಯಾಹು ಮತ್ತೆ ಇವ್ರ ಮಧ್ಯ ಅಂತ ಒಳ್ಳೆ ಕೆಮಿಸ್ಟ್ರಿ ಇಲ್ಲ ಬೈಡನ್ ಮಧ್ಯ. ಈ ಗಾಜಾ ಹ್ಯುಮ್ಯಾನಿಟೇರಿಯನ್ ಕ್ರೈಸಿಸ್ ಆದಾಗಂತೂ ಯುನೈಟೆಡ್ ನೇಷನ್ಸ್ ಅವ್ರ ಮೇಲೆ ಸ್ಯಾಂಕ್ಷನ್ ಹಾಕಿದ್ರು ಯುನೈಟೆಡ್ ನೇಷನ್ಸ್ಗೂ ಅವ್ರು ಕೇರ್ ಮಾಡ್ತಾ ಇಲ್ಲ. ಯುನೈಟೆಡ್ ನೀನ್ ಏನಾರ ಹಾಕು, ನಾನು ಹೊಡಿಯೋದು ಹೊಡಿತಾ ಇರ್ತೀನಿ ಅಂತ. ಬಟ್ ಕಮಲಾ ಹ್ಯಾರಿಸ್ ಅವರು ಮತ್ತೆ ಬೈಡನ್ ಅವರು ಯಾವಾಗ್ಲೂ ಹ್ಯುಮ್ಯಾನಿಟೇರಿಯನ್ ಬಗ್ಗೆ ಮಾತಾಡ್ತಾನೆ ಇದ್ದಾರೆ. ಸೊ ಅವ್ರ ಮೇಲೆ ಸ್ಯಾಂಕ್ಷನ್ಸ್ ಹಾಕ್ಬೋದಾ? ಅವ್ರ ಮೇಲೆ ಅತಿ ಹೆಚ್ಚು ಸ್ಯಾಂಕ್ಷನ್ಸ್ ಹಾಕಿ ಇನ್ನೂ ಏನು ಅವ್ರಿಗೆ ಹೋಗದೆ ಇರಂಗ್ ಮಾಡ್ಬೋದಾ? ಅದನ್ನ ನಾವು ಕಾದ್ ನೋಡ್ಬೇಕಾಗ್ತದೆ. ಬಟ್ ನೆಟನ್ಯಾಹುನು ಬಹಳ ಹುಷಾರಿ, ಯಾಕಂದ್ರೆ ಅವ್ರಿಗೆ ಅವ್ರಿಗೆ ಚೆನ್ನಾಗಿ ಗೊತ್ತು, ಇವ್ರು ಏನೇ ಸ್ಯಾಂಕ್ಷನ್ ಹಾಕಿದ್ರು ಮ್ಯಾಕ್ಸಿಮಮ್ ಎರಡು ತಿಂಗಳು ಎರಡೂವರೆ ತಿಂಗಳು, ಮತ್ತೆ ಟ್ರಂಪ್ ಬಂದ್ರೆ ನಾನು ಮತ್ತೆ ಯಥಾ ಪ್ರಕಾರ ನಡೆಯಕ್ ಶುರುವಾಗುತ್ತೆ. ಸೊ ಇಂಥವೆಲ್ಲ ಕೆಲವು ಸಣ್ಣ ಸಣ್ಣ ಥಿಂಗ್ಸ್ can happen ಇನ್ನು ಅವ್ರ ಪ್ರೆಸಿಡೆನ್ಸಿ ಇರೋದ್ರಿಂದ.
ಅಂದ್ರೆ ದೊಡ್ಡ ಮಟ್ಟದ ಅಮೆರಿಕಾದ ಮೇಲೆ ಪ್ರಭಾವ ಬೀರೋದೇನೂ ಬೈಡನ್ ಮಾಡೋದಕ್ಕೆ ಹೋಗೋದಿಲ್ಲ.
ಮಾಡಕ್ ಹೋಗಲ್ಲ. ಯಾಕಂದ್ರೆ ನಾನು ಹೇಳದ್ನಲ್ಲ, everything there is a Congress, there is a House of Congress. ನಮ್ಮಲ್ಲೂ ಈಗ ಮೋದಿ ಡಿಸೈಡ್ ಮಾಡಿದ ತಕ್ಷಣ ಎಲ್ಲ ಆಗ್ಬಿಡಲ್ವಲ್ಲ, because it has to get passed in parliament. Parliament pass ಆಗ್ಬೇಕು ಅಂದ್ರೆ ಲೋಕಸಭಾಲ ಆಗ್ಬೇಕು, ರಾಜ್ಯಸಭಾಲ ಅಪ್ಪರ್ ಹೌಸಲ್ಲೂ ಆಗ್ಬೇಕು. ಅದೇ ತರ ಅಲ್ಲೂ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಇದೆ, ಸೆನೆಟ್ ಇದೆ, ಎಲ್ಲ ಇದೆ. ಸೊ ನಾನು ಒಬ್ಬನ ಡಿಸಿಷನ್ ಆಗಕ್ ಆಗಲ್ಲ. ಕೆಲವು ಒಂದು ಅಧಿಕಾರ ಇರ್ತವೆ, ಮಿನಿಮಲ್ ಅಧಿಕಾರಗಳು, ಈ ಅದನ್ನ ಅವರು ಬಳಸ್ಕೋಬಹುದು. ಹೆಂಗಿದ್ರು ನಾವು ಮುಳುಗೋಗ್ತಾ ಇದೀವಿ. ಆಮೇಲೆ ಕೆಲವು ನೆಗೆಟಿವ್ಸ್ ಎಲ್ಲಿ ಹ್ಯಾರಿಸ್ಗೆ ಹೆಲ್ಪ್ ಆಗ್ಲಿಲ್ವೋ ಅಂಥದ್ದು ಯಾವ್ದಾದ್ರು ಸಣ್ಣ ಪುಟ್ಟ ಇದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡೋಗೋಣ, ಈ ತರ ಎಲ್ಲ ಚಾನ್ಸಸ್ ಇರ್ತವೆ.
ಹ್ಮ್ ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.